ಇವಾಗ ನಿಮ್ಗೆ ಏನ್ ಬೇಕೋ ಕೇಳಿ. ಇವಾಗ ಬಂದ್ಬಿಟ್ಟು ಗೌರ್ಮೆಂಟ್ ಕಡೆಯಿಂದ ತುಂಬಾ
ಮೇಡಮ್, ಇವಾಗ ನಿಮ್ಮ ಪತ್ರಿಕಾಗೋಷ್ಠಿ ಕರೆದಿರೋ ಉದ್ದೇಶ ಏನ್ ಹೇಳಿ?
ಏನಾಗಬೇಕು
ಉದ್ದೇಶ ಉದ್ದೇಶ ಹೇಳ್ತಾ ಇದ್ದೀನಿ.
ಏನಾಗಬೇಕು ಇವಾಗ?
ಇಲ್ಲ ಇಲ್ಲ ನನ್ಗೆ ಏನ್ ಹೇಳ್ತಾ ಇದೀನಿ ಅಂದ್ರೆ, ಇವಾಗ ಕೆಲವುದು ಅಲ್ಲಿಗೆ ಏನೇನು ಯಾರೋ ನನ್ ಕಾಂಟ್ಯಾಕ್ಟ್ ಮಾಡಿ ನಿಮ್ ಗೌರ್ಮೆಂಟ್ ಇಂದ ಏನ್ ಬೇಕು ಮಾಡ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಆಮೇಲೆ ಅಂದ್ರೆ ಕೇಸ್ ಪರವಾಗು ನಿಮ್ಗೆ ಸಹಾಯ ಬೇಕು ಅಂದ್ರೆ ಮಾಡ್ಕೊಡ್ತೀವಿ ಬಿಡ್ತೀವಿ ಅಂತ ಹೇಳಿದ್ದಾರೆ. ಬಟ್ ಅದ್ರ ಬಗ್ಗೆ ನಂಗೆ ಗೊತ್ತಿಲ್ಲ, ಯಾಕಂದ್ರೆ ಯಾರ್ಯಾರೋ ಕಾಲ್ ಮಾಡ್ತಾರೆ, ಅದನ್ನ ನಂಬಲ್ಲ. ಇವಾಗ ನಾನೇನು ಕೇಳ್ತಾ ಅಂದ್ರೆ, ಇವಾಗ ಗೌರ್ಮೆಂಟ್ ಏನಾದ್ರೂ ಒಂದ್ ನಿಮಿಷ ಒಂದ್ ನಿಮಿಷ
ಅಲ್ಲ, ಯಾರ್ಯಾರು ಅಂದ್ರೆ ಯಾರು ಯಾರು ಯಾರ್ಯಾರು ಅಂದ್ರೆ ನೀವು ಅದನ್ನ ಕನ್ಸಿಡರ್ ಮಾಡ್ತೀರಾ ಅಂದ್ರೆ ಒಂದು
ಮೇಡಮ್, ಅವರು ಬರೆಯೋ
ಸಿ ಇವಾಗ
ವಿಷ್ಣುವರ್ಧನ್, ಅಲ್ಲ ಅಲ್ಲ ವಿಷ್ಣುವರ್ಧನ್ ಅವ್ರ ಕಡೆಯವರ, ಆ ಫ್ಯಾನ್ಸ್ ಕಡೆಯವರ ಅಥವಾ ಸರ್ಕಾರದವರ
ಮೇಡಮ್, ನಮ್ಗೆ ಅರ್ಥ ಆಗ್ತಾ ಇಲ್ಲ.
ಮೇಡಮ್, ಕ್ಲಾರಿಟಿ ಹೇಳ್ಬೇಕು.
ಏನು?
ಯಾಕಂದ್ರೆ ನೀವು ಕ್ಲಾರಿಟಿ ಹೇಳ ಅಂದ್ರೆ ನೀವು
ಇಲ್ಲ ಇಲ್ಲ ನಾನು ಇಷ್ಟವರೆಗೂ ನಾನು ಇವಾಗ ಗೌರ್ಮೆಂಟ್ ಅನ್ನ ನಾನೇನೆ ಇವಾಗ ಅವ್ರನ್ನ ಬೆರಳು ತೋರಿಸಿ ಹೇಳಾಯ್ತು, ಗೌರ್ಮೆಂಟ್ ತಪ್ಪು ಮಾಡಿರೋದೆಲ್ಲ ಅಲ್ವೇ. ಇದು ಬಂದ್ಬಿಟ್ಟು
ಅಲ್ಲ, ಒಂದು ಹೇಳಿದ್ರ ಇನ್ನೊಂದು ಹೊರಗಡೆ ಹೇಳ್ತಿದ್ರೆ ಯಾರು ಗೊತ್ತಾಗಬೇಕಲ್ಲ ಯಾರು.
ನೋಡಿ, ಅದು ಬಂದ್ಬಿಟ್ಟು ನನ್ಗೆ ಹೇಳ್ತಿಲ್ಲ, ನನ್ಗೆ ಯಾವ್ದೋ ಒಂದು ಎಂ ಎಲ್ ಎ ಅಂತ ಇದಾರೆ, ನನ್ಗೆ ಇನ್ನೂ ಗೊತ್ತಿಲ್ಲ. ಬರೀ ಅವ್ರ ಮೊಬೈಲ್ ನಂಬರ್ ನಾನು ಸೇವ್ ಮಾಡ್ಕೊಂಡು ಇಟ್ಕೊಂಡಿದ್ದೇನೆ.
ಮತ್ತೆ ನೀವು ಕಂಪ್ಲೇಂಟ್ ಕೊಡ್ಬೋದಲ್ಲ ನೀವು?
ಅಲ್ಲ, ಕಂಪ್ಲೇಂಟ್ ಏನು ಕೊಡ್ಲಿ, ಅವ್ರು ನನ್ಗೆ ಒಳ್ಳೇದ್ ಮಾಡ್ತೀನಿ ಅಂತ ಹೊರಟಿರ್ಬೇಕಾದ್ರೆ ನಾನೇನ್ ಕಂಪ್ಲೇಂಟ್ ಕೊಡ್ಲಿ ಅವ್ರ ಮೇಲೆ ಅಲ್ವೇ?
ಏನಂತ ಹೇಳಿದ್ದಾರೆ ಮೇಡಮ್ ಅವರು?
ಅವ್ರು ಹೇಳಿದ್ದಾರೆ ನಾವು ಗೌರ್ಮೆಂಟ್ ಹತ್ರ ನಾವು ಕರ್ಕೊಂಡು ಹೋಗ್ತೀವಿ, ನಿಮ್ಗೆ ಏನ್ ಸಹಾಯ ಬೇಕು ಕೇಳಿ, ಕೇಸಿನ ಪರವಾಗಿಯೂ ನಿಮ್ಗೆ ಏನಾರು ಬೇಕಾದ್ರೆ ಕೇಳಿ ಅಂತ ಹೇಳಿದ್ದಾರೆ. ಅದ್ರ ನಂಗೆ ಇನ್ನೂ ಗೊತ್ತಿಲ್ಲ ಯಾರು ಅಂತ.
ಅವ್ರಿಗೆ ಏನ್ ಲಾಭ ಇದ್ರಿಂದ?
ಅದೇ ನಾನು ಹೇಳ್ತೇನೆ, ವಿಷ್ಣುವರ್ಧನ್ ಅಭಿಮಾನಿ ಅಂತ ಹೇಳಿದ್ರು.
ಓಕೆ ಮೇಡಮ್, ಇವಾಗ ಪತ್ರಿಕಾಗೋಷ್ಠಿ ಉದ್ದೇಶ ಏನ್ ಹೇಳಿ?
ಸರಿ, ಇವಾಗ ಪತ್ರಿಕಾಗೋಷ್ಠಿ ಇವ್ರು ತುಂಬಾ ಅರ್ಜೆಂಟ್ ನಲ್ಲಿದ್ದಾರೆ. ಹೋಗಿ ಯಾಕೆ ಇವಾಗ ನನ್ಗೇನ್ ಗೊತ್ತೇ, ನಾನು
ಅರ್ಜೆಂಟ್ ಅಲ್ಲ, ಮಾಡ್ತಾ ಇದ್ದೀರಾ ನೀವು.
ಅಲ್ಲ, ಅರ್ಜೆಂಟ್ ಅಲ್ಲ, ಒಂದು ಸ್ಪಷ್ಟತೆ ಏನು
ಫಸ್ಟ್ ಹೇಳ್ಬಿಡಿ ಉದ್ದೇಶ ಹೇಳಿ.
ಅಲ್ಲ ಅಲ್ಲ ಬಟ್ ಇವಾಗ ನೋಡಿ, ಇವಾಗ ಇಷ್ಟೊಂದು ಹೇಳ್ಕೊಂಬಂದೆ ಅಲ್ವೇ?
ಏನು
ಆಯ್ತಮ್ಮ, ಇಂಡಸ್ಟ್ರಿ ಇರೋರು ಅದನ್ನ ನೋಡ್ಕೊಳ್ತಾರೆ. ಈಗ ಈ ಉದ್ದೇಶ ಏನ್ ಹೇಳಿ?
ಮೇಡಮ್, ನೀವು ಎರಡ್ ಸಾವಿರದ ನಾಲ್ಕರಲ್ಲಿ ಇದ್ದೀರಿ.
ಹಾ ಸರಿ
ಪತ್ರಿಕಾಗೋಷ್ಠಿ ಕರೆದಿರೋ ಉದ್ದೇಶ ಏನ್ ಹೇಳಿ?
ಅಲ್ಲ, ಎರಡ್ ಸಾವಿರದ ನಾಲ್ಕು ಬಿಟ್ಟು ನೀವು ಮುಂದಕ್ಕೆ ಬಂದಿಲ್ಲ ನೀವು. ಎರಡ್ ಸಾವಿರದ ಇಪ್ಪತ್ತೈದು ಏನ್ ಮ್ಯಾಟ್ರ್ ಹೇಳಿ.
ಹೇಳಿ, ಇವಾಗ ಏನಾಗ್ಬೇಕು ಹೇಳಿ
ಹಾ ಸರಿ, ಇವಾಗ ನೀವ್ ಹೇಳೋ ಪ್ರಕಾರ ನನ್ ನೋಡಿ, ಇವಾಗ ಅದು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ವಾಪಸ್ ತಗೊಳಕ್ಕೆ ಗೌರ್ಮೆಂಟ್ ಏನೋ ಆರ್ಡರ್ ಹೊರಡಿಸಿದ್ದಾರೆ ಅಂದ್ರೆ ಇದುವರೆಗೂ ನಂಗೆ ಬಂದಿಲ್ಲ. ಸೊ ಅದನ್ನ ನಾನು ವಿರೋಧಿಸಿ, ಯಾಕಂದ್ರೆ ಗೌರ್ಮೆಂಟ್ ಏನೇನ್ ತಪ್ಪು ಮಾಡಿದೆ ಅದನ್ನೆಲ್ಲ ನಮ್ ಕಾನೂನು ಮುಂದುವರಿಸಿ ಇದರಲ್ಲಿ ಗೌರ್ಮೆಂಟ್ ಪಾರ್ಟಿ ಮಾಡ್ತಾ ಇದೀವಿ, ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಪಾರ್ಟಿ ಮಾಡಿ ಕೇಸನ್ನು ಮುಂದುವರಿಸಿ ನಮ್ ತನ್ ನಾನ್ ಬಂದ್ಬಿಟ್ಟು ಈ ಜಾಗ ನಮ್ ತಂದೆ ಹೆಸರು ಉಳಿಯೋರ್ಗು ಬರೋವರೆಗುನು ಅಥವಾ ಇದುವರೆಗೂ ಯಾರು ಮಾಡಿಲ್ಲ, ನಂಗೆ ಬಂದಿರೋದು ಈ ತರ ದಾಖಲೆಗಳ ತರ ಆಯ್ತಾ. ಹಾಗಾಗ್ಬಿಟ್ಟು ನಾನ್ ನಮ್ ತಂದೆ ಜಾಗ ಉಳಿಸ್ಕೊಳ್ಳೋಕ್ಕೋಸ್ಕರ ಎಲ್ಲ ಪ್ರಯತ್ನನು ಕಾನೂನು ರೀತಿಯಾಗಿ ಕಾನೂನು ಮೊರೆ ಹೋಗ್ತೀನಿ ಅಂತ ತಮ್ಮೆಲ್ಲರಿಗೂ ತಿಳಿಸ್ಕೊಳ್ತಾ ಇದ್ದೀನಿ.
ಈಗ ಸರ್ಕಾರದ ಆದೇಶದ ವಿರುದ್ಧ ನೀವು ಕೋರ್ಟ್ ಮೊರೆ ಹೋಗ್ತೀರಾ?
ಹೌದು, ಖಂಡಿತ.
ಯಾವಾಗ, ಏನು, ಹೇಗೆ?
ಅಲ್ಲ, ಬಟ್ ಇವಾಗ್ಲೂ ನಮ್ಗೆ ಇವಾಗ ನೋಡಿ, ಇವಾಗ ಇವಾಗ ಆ ಹೋಪೋಗಳು ನೀವ್ ಹೇಳ್ದಂಗೆ ಎಲ್ಲಾರು ಕೆಲವರೆಲ್ಲ ಫೋನ್ ಮಾಡ್ತಾರೆ, ನಾನು ಅದ ದೃಢಪಡಿಸ್ಕೋಬೇಕು. ಆಮೇಲೆ ನಾವು ಕಾನೂನು ರೀತಿ
ಅಲ್ಲ ಮೇಡಮ್, ಕೇಳಿದ್ದಕ್ಕೆ ಕ್ಲಿಯರ್ ಆಗಿ ಎರಡು ನಿಮಿಷ ಹೇಳಿ. ಸರ್ಕಾರದ ಆದೇಶದ ವಿರುದ್ಧ ಕೋರ್ಟ್ ಮೊರೆ ಹೋಗ್ತೀರಾ?
ಸರ್ಕಾರ ಆದೇಶ ಇನ್ನೂ ನಂಗೆ ಬಂದಿಲ್ವಲ್ಲ. ಇವಾಗ ನಾವೇನ್ ಹೇಳ್ತಾ ಇದ್ರೆ, ಇವಾಗ ಏನಾರು ಆಕ್ಷನ್ ತಗೊಳ್ಳೋದು ನನ್ಗೆ ಪಕ್ಕಾ ಗೊತ್ತಾಗ್ಬೇಕು. ಇವಾಗ ಬಂದಿರೋದು
ಈಗ ಫಾರೆಸ್ಟ್ ಡಿಪಾರ್ಟ್ಮೆಂಟ್ಗೆ ಮುಟ್ಟುಗೋಲು ಹಾಕೊಳ್ತೀವಿ ಅಂತ ಮೊನ್ನೆ ಮೊನ್ನೆ ಫಾರೆಸ್ಟ್ ಮಿನಿಸ್ಟ್ರೇ
ಹಾ ಬಂದಿದೆ ಅಲ್ವೇ, ಅದಿನ್ನೂ ನನ್ಗೆ ಬಂದಿಲ್ಲ.
ಮೇಡಮ್.
ಹೇಳಿದ್ದಾರೆ,
ನೀವು
ಬಂದಿರೋದು
ಅಧಿಕೃತವಾಗಿ ಹೇಳಿದ್ದಾರೆ.
ನೀವೇನು ಮೇಡಮ್ ಫಸ್ಟ್ ಹೇಳಿ.
ಮತ್ತೆ ಹೆಂಗ್ ಹೇಳ್ತೀರಾ ಮೇಡಮ್ ನೀವು? ಅನಲೈಸ್ ಮಾಡ್ತಿದ್ರ ಹಂಗಾರೆ ನೀವು?
ನೀವು ಟ್ರಸ್ಟ್ ಅಲ್ಲಿ ನೀವೇನು ಈಗ ಇವಾಗ ಈ ಈ ಸ್- ಇದು ವಿಷ್ಣುವರ್ಧನ್ ಸ್ಮಾರಕ ಟ್ರಸ್ಟ್ ಅನ್ನು ರೆಪ್ರೆಸೆಂಟ್ ಮಾಡ್ತೀರಾ, ಈ ಬಾಲಕೃಷ್ಣ ಇದನ್ನ ಟ್ರಸ್ಟ್?
ಯಾವ ಟ್ರಸ್ಟ್ ಹೇಳಿ? ಇಲ್ಲ ಇಲ್ಲ, ನಾನ್ ನಮ್ ತಂದೆ ಪರವಾಗಿ ಬಂದಿದ್ದೀನಿ.
ಯಾವಾಗ
ಗೌರ್ಮೆಂಟ್ ಇಂದ ಏನು ಬಂದಿಲ್ಲ ಅಂತೀರಾ?
ಆಮೇಲೆ ಇನ್ನೊಂದು ಹೇಳ್ತೀನಿ.
ಅಲ್ಲ, ನೋಟಿಸ್ ಅದು ಯಾರು ಕೊಡ್ಬೇಕು? ಒಬ್ರು ಅಧ್ಯಕ್ಷರು ಕೊಡ್ತಾರೆ, ಇಲ್ಲ ಅಲ್ಲಿ ಜನರಲ್ ಸೆಕ್ರೆಟರಿ ಕೊಡ್ತಾರೆ. ನೀವು ಮ್ಯಾನೇಜಿಂಗ್ ಟ್ರಸ್ಟಿ ಮಾತ್ರ, ನಿಮಗೆ ಕೊಡೋದಿಲ್ಲ ಯಾರು.
ಅಲ್ಲ, ನಾನು ಇನ್ನೂ ಟ್ರಸ್ಟಿನೇ ಅಲ್ವಲ್ಲ? ಯಾರು ನಮ್ ತಂದೆ ಜ ತಂದೆ ಟ್ರಸ್ಟ್ ನಲ್ಲಿ.
ಮೇಡಮ್, ದಯವಿಟ್ಟು ಬಾಲಕೃಷ್ಣ ಅವರ ಬಗ್ಗೆ ಅಪಾರ ಗೌರವ ಇಟ್ಕೊಂಡೇ ಮಾತಾಡ್ತೀನಿ. ಇದು ಬಾಲಕೃಷ್ಣ ಅವರ ಸ್ವಯಾರ್ಜಿತ ಆಸ್ತಿ ಅಲ್ಲ. ತುರುವಳ್ಳಿ ರಿಸರ್ವ್ ಫಾರೆಸ್ಟ್ ಅದು. ತುರುವಳ್ಳಿ ಸಂರಕ್ಷಿತ ಪ್ರದ ಅರಣ್ಯದ ಜಾಗ ಅದು. ಅದನ್ನ ಒಂದು ಸ್ಟುಡಿಯೋ ಕಟ್ಲಿ ಅಂತ ಕೊಟ್ಟಿರೋದು. ನೀವು ನೀವು ಭಾಗ ಮಾಡ್ಕೊಂಡು ಅವ್ರ ಮಾಡ್ಕೊಳ್ಳಿ ಅಂತಲ್ಲ.
ಅಲ್ಲ ಅಲ್ಲ, ಅದಕ್ಕೆ ಹೇಳ್ತಾ ಇದೀನಿ, ಭಾಗ ಮಾಡ್ಸಿರೋದು ಯಾರು?
ಒಂದು ನಿಮಿಷ ದಯವಿಟ್ಟು ಕೇಳಿ, ದಯವಿಟ್ಟು ಕೇಳಿ.
ನೀವು ಗಮನ ಕೊಡ್ಬೇಕು.
ನಾನು ನಾಲ್ಕು ನಿಮಿಷ ಕೇಳಿ, ನಿಮ್ಮನ್ನ ಅರ್ಧ ಗಂಟೆ ಕೇಳಿದ್ದೀನಿ. ತಪ್ಪಿದ್ರೆ ನಮ್ಮನ್ನ ಹೇಳಿ ಆಮೇಲೆ. ಇವಾಗ ಅದು ಸರ್ಕಾರಿ ಆದೇಶ ಅಲ್ಲ, ಸುಪ್ರೀಂ ಕೋರ್ಟಿನ ತೀರ್ಪಿನ ಆಧಾರದ ಮೇಲೆ ಡಿ ಸಿ ಕೊಟ್ಟಿರೋ ನೋಟಿಸ್ ಅದು. ಸುಪ್ರೀಂ ಕೋರ್ಟ್ ಆರ್ಡರ್ ಇದು.
ಇದು ಅದು ಸರ್, ನಾನೊಂದು ಹೇಳ್ಬಿಡ್ತೀನಿ.
ಅರಣ್ಯ ಪ್ರದೇಶವನ್ನ ಕೊಟ್ಟಿದ್ದನ್ನ ವಾಪಸ್ ತಗೊಳ್ಳಿ ಅಂತ ಸುಪ್ರೀಂ ಕೋರ್ಟ್ ನಿಮ್ಮೊಬ್ಬರಿಗೆ ಮಾಡಿಲ್ಲ. ಯಾರ್ಯಾರು ತಗೊಂಡಿದ್ದಾರೆ ಎಲ್ಲರಿಗೂ ಇದು ಅಪ್ಲೈ ಆಗುತ್ತೆ.
ಹಂಗಾರೆ ನೀವ್ ಹೇಳೋ ಪ್ರಕಾರ ನೋಡ್ ಅಲ್ಲ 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 ಇರ್ಲಿ ಇರ್ಲಿ ಬಂದ್ಬಿಟ್ಟು, ಅಲ್ಲ, ನೀವ್ ಹೇಳೋ ಪ್ರಕಾರ ಜಡ್ಜ್ಮೆಂಟ್ಗಳು ಎಷ್ಟೋ ಜಡ್ಜ್ಮೆಂಟ್ಗಳು ಬಂದಿದೆ.
ಮತ್ತೆ ಇದು ಬಾಲಕೃಷ್ಣ ಅವರ ಸ್ವಯಾರ್ಜಿತ ಆಸ್ತಿ ಅಲ್ಲ, ತಂದೆ ಸಾರ್ವಜನಿಕರ ಆಸ್ತಿ.
ಅದನ್ನ ಬ- ಅಂದ್ರೆ ಸ- ಯಾರು ಇದು ಗೌರ್ಮೆಂಟ್ ಲ್ಯಾಂಡ್ ಇಟ್ಕೊಂಡಿದಾರ ಅವ್ರ ಪರವಾಗಿ ಬಹಳಷ್ಟು ಜಡ್ಜ್ಮೆಂಟ್ ಬಂದಿದೆಯಲ್ಲ. ನಾವ್ ಅದ್- ಅದನ್ನ ಇಟ್ಕೊಂಡು, ಅಲ್ಲ, ಅದನ್ನೇ ನಾವು ಚಾಲೆಂಜ್ ಮಾಡ್ತೀವಿ.
ಚಾಲೆಂಜ್ ಮಾಡಿ, ಚಾಲೆಂಜ್ ಮಾಡಿ. ಸುಪ್ರೀಂ ಕೋರ್ಟಿನ ಸುಪ್ರೀಂ ಕೋರ್ಟಿನ ಆರ್ಡರ್ನ
ಅದೇ ಚಾಲೆಂಜ್ ಮಾಡಿ, ನ್ಯಾಯ ಅದೇ ಚಾಲೆಂಜ್ ಮಾಡಿ.
ಮಾಡ್ತೀವಿ, ಚಾಲೆಂಜ್ ಮಾಡೇ ಮಾಡ್ತೀವಿ.
ಪ್ರಕಾರ ಡಿ ಸಿ ಕೊಟ್ಟಿದ್ದಾರೆ.
ಬಟ್ ಇವಾಗ ನೀವೇ ನೋಡಿದ್ರೆ, ಇವಾಗ ಎರಡು ಎಕರೆ ನಾನು ಹತ್ತೆ
ನಿಮ್ಮನ್ನ ಯಾರು ಕ್ಲೈಮ್ ಮಾಡಬೇಡಿ ದಯವಿಟ್ಟು. ಬಾಲಕೃಷ್ಣ ಅವರ ಬಗ್ಗೆ ಎಲ್ಲಾ ಗೌರವ ಇಟ್ಕೊಂಡೇ ನಾವು ಮಾತಾಡ್ತಾ ಇದ್ದೀವಿ. ಒಂದು ಸ್ಟುಡಿಯೋನ ಕಟ್ಟಬೇಕು ಅಂತ ಅವ್ರು ತುಂಬಾ ಕಷ್ಟಪಟ್ಟಿದ್ದಾರೆ.
ಅದನ್ನೇ ಉಳಿಸ್ಕೊಳಕ್ಕಂತ ನಾನ್ ಪ್ರಯತ್ನ ಮಾಡ್ತಾ ಇದೀನಿ.
ಅದನ್ನ ನೀವು ಸ್ವಯಾರ್ಜಿತ ಆಸ್ತಿ ತರ ನೀವು ಕ್ಲೈಮ್ ಮಾಡಿ ಹೋಗ್ತೀರಾ.
ಅಲ್ಲ ಅಲ್ಲ, ದಯವಿಟ್ಟು, ಇಲ್ಲ ಇಲ್ಲ ಇಲ್ಲ, ದಯವಿಟ್ಟು ನೋಡಿ, ನೀವು ತಪ್ಪಾಗಿ ಹೇಳ್ತಾ ಇದ್ದೀರಾ. ನಾನ್ ಬಂದ್ಬಿಟ್ಟು ನಮ್ ತಂದೆ ಜಾಗ ಉಳಿಸ್ಕೊಂಡು ಅವ್ರ ಹೆಸರಲ್ಲೇನೆ ಏನು
ನಾನಲ್ಲ, ನಾನು ನಿಮ್ಮೊಬ್ಬರ ಬಗ್ಗೆ ಹೇಳ್ತಾ ಇಲ್ಲ, ನಿಮ್ಮೊಬ್ಬರ ಬಗ್ಗೆ ಹೇಳ್ತಾ ಇಲ್ಲ, ಶ್ರೀನಾಥ್ ಬಗ್ಗೆ, ಕಾರ್ತಿಕ್ ಬಗ್ಗೆ.
ಗಣೇಶನ್ ಬಗ್ಗೆ ನೀವ್ ಹೇಳ್ತಾ ಇದ್ದೀರಿ.
ಅಲ್ಲ, ಹದಿನಾಲ್ಕು ಮೇಡಮ್, ಇವತ್ತು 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 ಎಸ್ ಆರ್ ಹದಿನಾಲ್ಕು ಕೋಟಿ ಇದೆ
ಅಲ್ಲ ಅಲ್ಲ, ಅವ್ರು ಬಂದ್ಬಿಟ್ಟು ಮು- ಮುಚ್ಚಿ ಮರೆ ಮಾಡಿದ್ರು, ಇನ್ನೇನು ತಪ್ಪು ಹೇಳಿಲ್ಲ. ನಾನೇನ್ ಹೇಳ್ದೆ ಅಂದ್ರೆ, ಇದು ಯಾವಾಗ ವಿಷ್ಣುವರ್ಧನ್ ಸ್ಮಾರಕ ತಗೊಳಿದ್ರು ಅವಾಗ ಅವ್ನು ಕೇಸ್ ಹೇಳ್ಬಿಟ್ಟಿದ್ರೆ ಅವಾಗ್ಲೇ ಒಂದು ಇತ್ಯರ್ಥ ಆಗಿರೋದು.
ಅಲ್ಲ.